Hello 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 ಎಲ್ರಿಗೂ ನಮಸ್ಕಾರ. ಸಮುದಾಯ ಸಾಂಸ್ಕೃತಿಕ ಸಂಘಟನೆ ಕುಂದಾಪುರ, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಕುಂದಾಪುರ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಉಡುಪಿ ಜಿಲ್ಲೆ ಇದರ ಸಹಯೋಗದಲ್ಲಿ ದಿ ಕಾರ್ನಾಡ್ ರಾಮಚಂದ್ರ ಉಡುಪ ಇವರ ನೆನಪಿನ ವಿಜ್ಞಾನ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಆ, ನಮ್ಮೊಂದಿಗೆ ಗುರುರಾಜ್ ಸುನೀಲ್ ಉರಗ ತಜ್ಞರು ಹಾವು ಮತ್ತು ನಂಬಿಕೆ ಮತ್ತು ವಾಸ್ತವ ಕುರಿತು ನಮ್ಮ ಜೊತೆ ಎಲ್ಲ ಚರ್ಚೆ ಮಾಡಲಿಕ್ಕಿದ್ದಾರೆ. ಈಗ ಎಲ್ಲರನ್ನ ವೇದಿಕೆಗೆ ಆಹ್ವಾನಿಸ್ತಿದ್ದೀನಿ. ಸಮುದಾಯ ಬೆಂಗಳ ಕುಂದಾಪುರದ ಅಧ್ಯಕ್ಷರಾಗಿರುವಂತಹ ಸದಾನಂದ ಬೈಂದೂರು ಅವರು ಎಲ್ಲರನ್ನು ವೇದಿಕೆ ಕರ್ಕೊಂಡು ಬರ್ಬೇಕಂತೇಳಿ ಕೇಳ್ಕೊತೀನಿ. ಕೆ ಆರ್ ನಾಯಕ್ ಅವರು ವೇದಿಕೆ ಬರಬೇಕು. ಹಾಗೆ ಗುರುರಾಜ್ ಸುನೀಲ್ ಉರಗ ತಜ್ಞರು ಕೂಡ ವೇದಿಕೆ ಆಗಮಿಸಬೇಕು. ಚಂದ್ರಶೇಖರ್ ಅವರು ಕೂಡ ವೇದಿಕೆಗೆ ಬರಬೇಕು. ಹಾಗೆ ನಮ್ಮ ಜೊತೆ ಇರುವ ನಿಮ್ಮೆಲ್ಲರನ್ನು ಸ್ವಾಗತಿಸ್ತಾ, ಹಾಗೆ ಮುಖ್ಯವಾಗಿ ಇವತ್ತಿನ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂತಹ ಸಮುದಾಯ ಕುಂದಾಪುರ ಅಧ್ಯಕ್ಷರಾಗಿರುವಂತಹ ಸದಾನಂದ ಬೈಂದೂರನ್ನ ಸಮುದಾಯ ಕುಂದಾಪುರ ಹಾಗೂ ನಿಮ್ಮೆಲ್ಲರ ಪರವಾಗಿ ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ನಮ್ಮ ಜೊತೆ ಇನ್ನೊಬ್ರು ಮುಖ್ಯ ಅತಿಥಿಗಳಾಗಿ ಕೆ ಆರ್ ನಾಯಕ್ ಅವರು ನಮ್ಮ ಜೊತೆ ಇದ್ದಾರೆ. ಅವರಿಗೆ ಕುಂದಾಪುರ ಸಮುದಾಯದ ಪರವಾಗಿ ಹಾಗೂ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಹಾಗೆ ನಮ್ಮ ಆತ್ಮೀಯರು ಚಂದ್ರಶೇಖರ್ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಅವರಿಗೆ ಸಮುದಾಯದ ಕುಂದಾಪುರ ಹಾಗೂ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ನಮಗೆ ಮಾಹಿತಿಗಳನ್ನ ಕೊಟ್ಟು ಹಾವು ನಂಬಿಕೆ ಮತ್ತು ವಾಸ್ತವ ಕುರಿತು ಮಾಹಿತಿಯನ್ನು ಕೊಡಲಿಕ್ಕೆ ಗುರುರಾಜ್ ಸನಿಲ್ ಉರಗ ತಜ್ಞರು ಇವರು ನಮ್ಮ ಜೊತೆ ಇದ್ದಾರೆ. ಅವರಿಗೆ ಸಮುದಾಯದ ಕುಂದಾಪುರ ಹಾಗೂ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಈಗ ಪ್ರಾಸ್ತಾವಿಕ ಮಾತುಗಳನ್ನ ಆಡ್ಬೇಕಂತ ಹೇಳಿ ಸಮುದಾಯ ಕುಂದಾಪುರದ ಅಧ್ಯಕ್ಷರಾಗಿರುವ ಸದಾನಂದ ಮೇದೂರವರಲ್ಲಿ ಕೇಳ್ತೇನೆ.
ಸಭಾ ಕಾರ್ಯಕ್ರಮ ಏನು ಬಹಳ ದೊಡ್ಡದಿರೋದಿಲ್ಲ, ಚುಟುಕಾಗಿ ಆ ವೇದಿಕೆಯಲ್ಲಿರುವಂತಹ ಎಲ್ಲ ಎಲ್ಲರಿಗೂ ಹಾಗೂ ತಮಗೆಲ್ಲರಿಗೂ ನಮಸ್ಕಾರ. ಮುಖ್ಯವಾಗಿ ಸಮುದಾಯ ಕುಂದಾಪುರ ಹಲವಾರು ತಿಂಗಳುಗಳಿಂದ, ಹಲವಾರು ವರ್ಷಗಳಿಂದ ತಿಂಗಳ ಓದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬರ್ತಾ ಇದೆ. ಹಾಗೆ ಬೇರೆ ಬೇರೆ ರೀತಿಯ ರಂಗ ಚಟುವಟಿಕೆಗಳನ್ನು ಸಾಂಸ್ಕೃತಿಕವಾಗಿ ಆ ಪ್ರಗತಿಪರ ಚಳುವಳಿಯಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಿದೆ. ಅದರ ಒಂದು ಭಾಗವಾಗಿ ಇವತ್ತು ಹಾವು ನಂಬಿಕೆ ಮತ್ತು ವಾಸ್ತವ ಈ ಕುರಿತು ನಮ್ಮ ಜೊತೆಗೆ ಮಾತಾಡಲಿಕ್ಕೆ ಗುರುರಾಜ್ ಸನಿಲ್ ಅವರು ನಮ್ಮ ಜೊತೆಗಿದ್ದಾರೆ. ಅವರು ಅವರನ್ನ ಪರಿಚಯಿಸುವುದು ಮತ್ತು ಹಾಗೆ ಜೊತೆಗೆ ಆ ವಿದ್ಯಾರ್ಥಿಗಳು ಅವರ ಮೂಲಕ ಹಲವಾರು ವಿಚಾರಗಳನ್ನು ತಿಳಿದುಕೊಳ್ಬೇಕು ಅಂತ ಹೇಳೋದು ಈಗ ಈ ಈ ತಿಂಗಳ ಬಹಳ ಮುಖ್ಯವಾದ ನಮ್ಮ ಕಾರ್ಯಕ್ರಮದ ಉದ್ದೇಶ ಆಗಿದೆ. ಆ ಕಾರಣಕ್ಕಾಗಿ ಅವರನ್ನ ನಾನು ಈ ಸಂದರ್ಭದಲ್ಲಿ ಪರಿಚಯಿಸಲಿಕ್ಕೆ ಇಷ್ಟಪಡ್ತೇನೆ. ಆ ಗುರುರಾಜ್ ಸನಿಲ್ ಅವರು ನಮ್ಮವರೇ, ಇಲ್ಲಿ ಹತ್ತಿರದ ಉಡುಪಿಯ ಪುತ್ತೂರಿನಲ್ಲಿ ವಾಸ ಆಗಿದ್ದಾರೆ. ಈಗ ಜೀವದಯೆ ಮತ್ತೆ ಪರಿಸರ ಪ್ರೀತಿ ಆ ಇನ್ನೊಂದು ಹೆಸರು ನಮ್ಮ ಗುರುರಾಜ್ ಸನಿಲ್ ಅವರು. ಆರಂಭದಲ್ಲಿ ಸಣ್ಣವರಿರುವಾಗಲೇ ಬಹಳ ಬಡತನದಿಂದಾಗಿ ಕಾರಣಕ್ಕಾಗಿ ಉನ್ನತ ವಿದ್ಯಾಭ್ಯಾಸ ಅವರಿಗೆ ಮಾಡಲಿಕ್ಕಾಗಲಿಲ್ಲ. ಆರಂಭದಲ್ಲಿ ಅವರು ಉದ್ಯೋಗ, ರಿಕ್ಷಾ ಡ್ರೈವರ್ ಉದ್ಯೋಗವನ್ನು ಮಾಡಿಕೊಂಡಿದ್ರು. ಅನಂತರ ಅವರ ಪ್ರೌಢ ಶಿಕ್ಷಣದಲ್ಲಿ ಗುರುಗಳಾದಂತಹ ದಾಮೋದರ್ ಆಚಾರ್ಯ ಅವರು ಶಾಲೆಯಲ್ಲೇ ಹೆಬ್ಬಾವನ್ನ ಸಾಕ್ತಾ ಇದ್ರು. ಆ ಹೆಬ್ಬಾವನ್ನ ಸಾಕುವ ಅವರ ಇದನ್ನ, ಅದರ ರಕ್ಷಣೆ, ಅದರ ಸಂರಕ್ಷಣೆ, ಅದರ ಶುಶ್ರೂಷೆ ಎಲ್ಲವನ್ನು ನೋಡಿ ಅವರಿಗೂ ಸಹ ಪ್ರೇರಣೆಯಾಗಿರ್ಬೋದು. ಮುಂದೆ ಅದನ್ನೇ ಅವರು ತಮ್ಮ ಮುಖ್ಯ ಇದನ್ನಾಗಿ ಮಾಡಿಕೊಂಡ್ರು. ಮತ್ತೆ ಈಗ ಕರ್ನಾಟಕದಾದ್ಯಂತ, ರಾಜ್ಯದಾದ್ಯಂತ ಬೇರೆ ಬೇರೆ ಕಡೆಗಳಲ್ಲಿ ಇಂತಹ ಕಾರ್ಯಕ್ರಮಗಳನ್ನ ಮತ್ತೆ ಹಾವುಗಳ ಕುರಿತಾಗಿ ಬೇರೆ ಬೇರೆ ರೀತಿಯ ಪುಸ್ತಕಗಳನ್ನು ಬರೆದಿದ್ದಾರೆ, ಅದನ್ನು ಹೇಳ್ತೇನೆ ನಾನು. ಹಾಗೆ ಹಾವು ಹಿಡಿಯುವಂಥದ್ದು, ಅದನ್ನು ಸಂರಕ್ಷಿಸುವಂತಹದ್ದು ಅವರ ಈಗ ಪ್ರವೃತ್ತಿಯಾಗಿದೆ. ಹಾಗೆ ಸಾರ್ವಜನಿಕರಿಗೆ ಆತಂಕ ಹುಟ್ಟಿಸಿದಂಥ ಸುಮಾರು ಇಪ್ಪತ್ತಾರು ಸಾವಿರ ಹಾವುಗಳನ್ನು ಅವರು ಆ ಸಂರಕ್ಷಣೆ ಮಾಡಿದ್ದಾರೆ. ಸಾಮಾನ್ಯವಾಗಿ ನಿಮಗೆ ಗೊತ್ತಿದೆ, ಹಾವು ತೊಂದರೆ ಕೊಡ್ತದೆ ಅಂತ ಆದ ಕೂಡಲೇ ಕೊಂದಾಕ್ಬಿಡ್ತಾರೆ ಸಾಮಾನ್ಯವಾಗಿ. ಆದರೆ ಅಂತಹ ಇಪ್ಪತ್ತಾರು ಸಾವಿರ ಹಾವುಗಳನ್ನು ರಕ್ಷಣೆ ಮಾಡಿದ್ದಾರೆ. ಜೊತೆಗೆ ಅದರಲ್ಲಿ ಸುಮಾರು ಹದಿನಾರು ಅಡಿ ಉದ್ದದ ಐವತ್ತೈದು ಕಾಳಿಂಗ ಸರ್ಪಗಳನ್ನು ಸಹ ಅವರು ಸಂರಕ್ಷಣೆ ಮಾಡಿದ್ದಾರೆ. ಇದೆಲ್ಲ ನಮಗೆ ಹೆಮ್ಮೆಯ ವಿಷಯ. ಯಾಕಂದ್ರೆ ನಾವು ಪರಿಸರ ಸಂರಕ್ಷಣೆ ಅಂತ ಬೊಬ್ಬೆ ಹೊಡಿತಾ ಇರ್ತೇವೆ, ಆದರೆ ನಮಗೆ ಅದರ ಪ್ರತಿ ಕ್ಷಣದ ಅರಿವು ನಮಗೆ ಜಾಗೃತಿ ಅಗತ್ಯ ಆಗಿದೆ. ಹಾಗೆ ಆ ಕರ್ನಾಟಕದಾದ್ಯಂತ ಈಗ ಹಾವುಗಳ ರಕ್ಷಣೆಗೆ ಆಗಿ ಅವರು ಬೇರೆ ಬೇರೆ ರೀತಿಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬರ್ತಾ ಇದ್ದಾರೆ. ಅವರು ಹಲವಾರು ಕೃತಿಗಳನ್ನು ಸಹ ಬರೆದಿದ್ದಾರೆ, ಹೊರ ಹೊರಗೆ ಪ್ರದರ್ಶನಕ್ಕೆ ಸಹ ಇಟ್ಟಿದ್ದಾರೆ. ವಿದ್ಯಾರ್ಥಿಗಳಿಗೆ ಮತ್ತೆ ನಮಗೆಲ್ಲರಿಗೂ ಅಧ್ಯಯನ ಯೋಗ್ಯವಾದ ಪುಸ್ತಕಗಳು ಮತ್ತೆ ಅವೆಲ್ಲವೂ ಸಂಶೋಧನಾ ಬರಹಗಳಿದ್ದ ಹಾಗೆ ಅವರಿಗೆ ಸಹ ಆ, ಏನು ಡಾಕ್ಟರೇಟ್ ಪದವಿಯನ್ನು ಕೊಡಬೇಕಾದಂಥ ಹಲವಾರು ವಿಮರ್ಶಾ ಪ್ರಬಂಧಗಳು, ಲೇಖನಗಳು ಅದರಲ್ಲಿ ಇವೆ. ಆ ಹಾವು ನಾವು, ದೇವರ ಹಾವು, ನಂಬಿಕೆ ಮತ್ತು ವಾಸ್ತವ, ನಾಗಬೀದಿಯೊಳಗಿಂದ, ಹುತ್ತದ ಸುತ್ತಮುತ್ತ, ವಿಷಯಾಂತರ, ಕಮರಿದ ಸತ್ಯಗಳು, ಚಿಗುರಿದ ಸುದ್ದಿಗಳು, ನಾಗವೆಂಬ ನಾಗವನವೆಂಬ ಸ್ವರ್ಗೀಯ ತಾಣ ಎನ್ನುವ ಎಂಟು ಕೃತಿಗಳು, ಹಾಗೆ ಬೇರೆ ರೀತಿಯ ಕೃತಿಗಳನ್ನು ಅವರು ಹಾವುಗಳ ಕುರಿತಾಗಿಯೇ ರಚನೆ ಮಾಡಿದ್ದಾರೆ. ಹಾಗೆ ಇವರು ಕೇವಲ ಆ ಹಾವುಗಳ ಕುರಿತಾಗಿ ಮಾತ್ರ ಮಾತ್ರ ಅಲ್ಲ, ಕಥಾ ಸಂಕಲನವನ್ನು ಪ್ರಕಟಿಸಿದ್ದಾರೆ. ಹಾಗೆ ಆ ಕಾದಂಬರಿಗಳನ್ನು ಸಹ ಬರೆದಿದ್ದಾರೆ. ವಿವರ್ಷ ಮತ್ತು ಆವರ್ತನ ಅಂತ ಹೇಳುವ ಕಾದಂಬರಿಯನ್ನು ಬರೆದಿದ್ದಾರೆ. ಗುಡಿ ಮತ್ತು ಬಂಡೆ ಅಂತ ಹೇಳುವ ಕಥಾ ಸಂಕಲನವನ್ನು ಕೂಡ ಬರೆದಿದ್ದಾರೆ. ಹಾವು ನಾವು ಕೃತಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯಿಂದ ಪ್ರಶಸ್ತಿ ಸಹ ಸಿಕ್ಕಿದೆ. ಆ, ನಮ್ಮ ನಮ್ಮ ನಂಬಿಕೆ ನಾಗನಿಗೆ ವರವೇ ಶಾಪವೇ ಎರಡ್ ಸಾವಿರದ ಹದಿನೇಳರಲ್ಲಿ ಇದು ಮೊದಲ ಬಿಕಾಮ್, ಪ್ರಥಮ ಬಿಕಾಮ್ಗೆ ಟೆಕ್ಸ್ಟ್ ಆಗಿ ಸಹ, ಪಠ್ಯವಾಗಿ ಸಹ ಬಂದಿದೆ. ಹಾಗೆ ಹಲವಾರು ಸಂಶೋಧನಾ ಬರಹಗಳನ್ನ, ಲೇಖನಗಳನ್ನು ಬರೆದಿದ್ದಾರೆ. ಚಿತ್ರಲೇಖನ, ಅಂಕಣ ಬರಹ, ವಿಮರ್ಶನ ವಿಮರ್ಶಾ ಲೇಖನಗಳು, ಹಾಗೆ ವಿವಿಧ ಪ್ರದೇಶಗಳಲ್ಲಿ ಅದು ಪ್ರದರ್ಶನಗೊಂಡಿವೆ ಮತ್ತು ಹಾಗೆ ಆ ಪ್ರಚ ಎಲ್ಲಿ ಪ್ರಕಟಿತಗೊಂಡಂತ ಕೃತಿಗಳು. ಹಾಗೆ ಇವರು ಕ್ಲಿಕ್ಕಿಸಿದಂತಹ, ಇವರು ತೆಗೆದಂತಹ ಫೋಟೋಗಳು ಹಲವಾರು ಕಡೆಗಳಲ್ಲಿ, ಆಳ್ವಾಸ್ ನುಡಿಸಿರಿ ಹಾಗೆ ಬೇರೆ ಬೇರೆ ಕಡೆಗಳಲ್ಲಿ ಅವರ ಫೋಟೋಗಳು ಪ್ರದರ್ಶನಗೊಂಡಿವೆ. ಹಾಗೆ ಹಲವಾರು ಪ್ರಶಸ್ತಿಗಳನ್ನು ಇವರು ಪಡ್ಕೊಂಡಿದ್ದಾರೆ. ತುಂಬಾ ಪ್ರಶಸ್ತಿಗಳಿವೆ. ಕರುಣಾ ಎನಿಮಲ್ ವೆಲ್ಫೇರ್ ಅವಾರ್ಡ್ ಎರಡ್ ಸಾವಿರದ ನಾಲ್ಕರಲ್ಲಿ ಪಡ್ಕೊಂಡಿದ್ದಾರೆ. ಅರಣ್ಯ ಮತ್ತು ಅರಣ್ಯ ಮಿತ್ರ ಅಂತ ಹೇಳುವ ಪ್ರಶಸ್ತಿಯನ್ನ ಕರ್ನಾಟಕ ಅರಣ್ಯ ಇಲಾಖೆಯವರು ಎರಡ್ ಸಾವಿರದ ಹದಿಮೂರರಲ್ಲಿ ಅವರಿಗೆ ನೀಡಿದ್ದಾರೆ. ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಎರಡ್ ಸಾವಿರದ ಹದಿನೈದರಲ್ಲಿ ಕರ್ನಾಟಕ ಕಾರ್ಮಿಕ ವೇದಿಕೆಯವರು ನೀಡಿದಂಥದ್ದು. ಹಾಗೆ ಉಡುಪಿ ಜಿಲ್ಲಾ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಎರಡ್ ಸಾವಿರದ ಹದಿನಾರರಲ್ಲಿ ಸಿಕ್ಕಿದೆ. ಭಾವನಾ ಫೌಂಡೇಶನ್ ನೀಡುವಂತಹ ಭಾವನಾ ಪುರಸ್ಕಾರ ಸಹ ಎರಡ್ ಸಾವಿರದ ಹದಿನೇಳರಲ್ಲಿ ಇವರಿಗೆ ದೊರೆತಿದೆ. ಹಾಗೆ ಉರಗ ರಕ್ಷಣೆಗೆ ಅಧಿಕೃತವಾದ ಅನುಮತಿಯನ್ನ ಅರಣ್ಯ ಇಲಾಖೆ ಇವರಿಗೆ, ಉರಗ ರಕ್ಷಣೆಗೆ ಸಂಬಂಧಿಸಿದ ಹಾಗೆ ಅಧಿಕೃತ ಅನುಮತಿಯ ಪತ್ರವನ್ನು ಸಹ ಇವರಿಗೆ ಅರಣ್ಯ ಇಲಾಖೆ ನೀಡಿದೆ. ಹಾಗೆ ಕೃಷ್ಣಾನಂದ ಕಾಮತ್ ಸಾಹಿತ್ಯ ಪ್ರಶಸ್ತಿ ಎರಡ್ ಸಾವಿರದ ಹದಿನೆಂಟರಲ್ಲಿ, ಹಾಗೆ ಸುಮಾರು ಹದಿನೆಂಟು ಲೇಖನಗಳು ಕೊಂಕಣಿ ಭಾಷೆಗೆ ಭಾಷಾಂತರ ಆಗಿವೆ. ಆ ಭಾಷಾಂತರ ಆದ ಲೇಖನಗಳು ಸಹ ಅಲ್ಲಿ ಆ ಏನು ಪ್ರಶಸ್ತಿಯನ್ನು ಪಡ್ಕೊಂಡಿದ್ರು. ಹಾಗೆ ಆ, ಇದಿಷ್ಟು ಇವೆಲ್ಲ ಆ, ಸಂತೋಷದ ವಿಚಾರಗಳಾದರೆ ದುಃಖದ ವಿಚಾರಗಳು ಇವೆ. ಯಾವುದು ಅಂತ ಹೇಳಿದ್ರೆ, ವಿಷಪೂರಿತ ಹಾವುಗಳಿಂದ ಸುಮಾರು ಹದಿಮೂರು ಬಾರಿ ಅದನ್ನ ಕಚ್ಚಿಸಿಕೊಂಡಿದ್ದಾರೆ ಹಾವುಗಳಿಂದ, ವಿಷಪೂರಿತ ಹಾವುಗಳಿಂದ. ಆ, ನಾಗರ ಹಾವು ಕಡಿತದಿಂದ ಒಮ್ಮೆ ಮೂರು ದಿನ ಕೋಮಾ ಸ್ಥಿತಿಯಲ್ಲಿ ಸಹ ಇದ್ರು. ಆ, ಹಾಗೆ ಮೂರು ನಾಲ್ಕೂವರೆ ತಿಂಗಳಷ್ಟು ಕಾಲ ಆಸ್ಪತ್ರೆಯಲ್ಲಿದ್ದು ಆ, ನೋವನ್ನು ಸಹ ಅನುಭವಿಸಿದ್ದಾರೆ. ಅಂದ್ರೆ ಯಾವುದೇ ಕೆಲಸ ಮಾಡಬೇಕಾದ್ರೆ ರಿಸ್ಕ್ ಬಹಳ ಮುಖ್ಯ ಇರುತ್ತೆ. ಅಂತೆಯೇ ಅಂತಹ ರಿಸ್ಕ್ ಅನ್ನು ತಗೋ ತಗೊಂಡು ತಮ್ಮ ಜೀವದ ಬಗ್ಗೆ ರಿಸ್ಕ್ ಅನ್ನು ತಗೊಂಡು ಅಂತಹ ಪರಿಸರ ಪ್ರೀತಿಯ ಪ್ರೀತಿಯನ್ನ ಮೆರೀತಾ ಇದ್ದಾರೆ. ಪ್ರಸ್ತುತ ಇವರು ಉಡುಪಿಯ ಪುತ್ತೂರಿನಲ್ಲಿ ವಾಸವಾಗಿದ್ದಾರೆ. ಸೊ ನಮ್ಮೆಲ್ಲರ ಜೊತೆಗೆ ಇವತ್ತು ಸೇರ್ಕೊಂಡಿದ್ದಾರೆ. ಸಾಕಷ್ಟು ಮಾಹಿತಿಯನ್ನ ಆ, ನಿಮಗೆ ನೀಡಲಿಕ್ಕಿದ್ದಾರೆ. ಜೊತೆಗೆ ಕೇವಲ ಹಾವಿನ ಬಗ್ಗೆ ಮಾಹಿತಿ ನೀಡುವುದಷ್ಟೇ ಅಲ್ಲ, ವೈಚಾರಿಕವಾಗಿ ಹಾವಿನ ಬಗ್ಗೆ ಹಲವಾರು ಮಾಹಿತಿಗಳನ್ನ ಹಂಚಿಕೊಳ್ಳಿಕ್ಕಿದ್ದಾರೆ. ಅದರ ನಾಗಬನಾಗಿ ಕುರಿತಾಗಿ, ಅನಂತರ ದೇವರ ಹಾವಿನ ಬಗ್ಗೆ ಇರಲಿ, ವಾಸ್ತವ ಹಾವಿನ ಬಗ್ಗೆ ನಾವು ನಂಬಿಕೊಂಡಿರುವಂತಹ ಬರೀ ನಂಬಿಕೆಗಳು ಮಾತ್ರ ಅಲ್ಲ, ಮೂಢನಂಬಿಕೆಗಳೇನು, ಅದರ ವಾಸ್ತವಗಳೇನು ಅನ್ನೋ ಕುರಿತಾಗಿ ಹೀಗೆ ಹಲವಾರು ವಿಚಾರಗಳನ್ನ ನಮ್ಮ ಜೊತೆ ಚರ್ಚೆ ಚರ್ಚಿಸಲಿಕ್ಕಿದ್ದಾರೆ. ಆ, ಅವರಿಗೆ ನಾನು ಇನ್ನೊಮ್ಮೆ ಅವರಿಗೆ ಹಾರ್ದಿಕವಾಗಿ ಸ್ವಾಗತವನ್ನು ಕೋರ್ತಾ, ಆ, ಸಮುದಾಯದ ಕಾರ್ಯಕ್ರಮಗಳಿಗೆ ತಾವೆಲ್ಲರೂ ಬರಬೇಕು ಮತ್ತೆ ಹಾಗೆ ಸಮುದಾಯದ ಕಾರ್ಯಕ್ರಮಗಳನ್ನು ನಡೆಸಿಕೊಡ್ಬೇಕು, ನಿಮ್ಮೆಲ್ಲರ ಸಹಕಾರ ನಮಗೆ ಇರಬೇಕು ಅಂತ ನಾನು ಕೇಳಿಕೊಳ್ತಾ ಇದ್ದೇನೆ. ದೀರ್ಘವಾಯಿತೇನೋ, ಸಾರಿ.
ಪ್ರಾಸ್ತಾವಿಕ ಮಾತನಾಡಿದಂತಹ ಸದಾನಂದ ಬೈಂದೂರವರಿಗೆ ಧನ್ಯವಾದಗಳು. ಹಾಗೆಯೇ ನಮ್ಮ ಜೊತೆ ಲಕ್ಷ್ಮೀ ಮಂಜಣ್ಣ ಉದಯವಾಣಿ ಪತ್ರಕರ್ತರು ಇದ್ದಾರೆ, ಅವರನ್ನು ನಾವು ಈ ಸಭೆಗೆ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೀನಿ. ಹಾಗೆ ಸಿ ಡಬ್ಲ್ಯೂ ಸಿ ಸಂಸ್ಥೆಯಿಂದ, ನಮ್ಮ ಭೂಮಿ ಸಂಸ್ಥೆಯಿಂದ ಮಕ್ಕಳು ಬಂದಿದ್ದಾರೆ, ಅವ್ರನ್ನ ಕರೆತಂದಂತಹ ಶಿವಲಿಂಗಣ್ಣ, ರಾಕೇಶ್, ಸವಿತಕ್ಕ ಇವರೆಲ್ಲರನ್ನು ನಾನು ಸ್ವಾಗತಿಸ್ಕೊಳ್ತೇನೆ. ಹಾಗೆ ಸಮುದಾಯದ ಎಲ್ಲ ಹಿತೈಷಿಗಳನ್ನ ಸ್ವಾಗತಿಸ್ತಾ ಇವತ್ತಿನ ಮುಖ್ಯ ಕಾರ್ಯಕ್ರಮದ the Karnad Ramachandra Udupa ಇವರ ನೆನಪಿನ ವಿಜ್ಞಾನ ಕಾರ್ಯಕ್ರಮದ ವಿಷಯ ಕುರಿತು ಚಂದ್ರಶೇಖರ್ ಅವರು ಮಾತುಗಳನ್ನ ಆಡಬೇಕಾಗಿ ಕೇಳ್ಕೊತಾ ಇದ್ದೀನಿ.
ವೇದಿಕೆಯಲ್ಲಿರುವ ಉರಗ ತಜ್ಞರೇ ಹಾಗೂ ಕೆ ಆರ್ ನಾಯ್ಕ ಅವರೇ, ಸದಾನಂದ ಬೈಂದೂರವರೇ, ಇವತ್ತಿನ ಕಾರ್ಯಕ್ರಮ ನಮ್ಮ ಕೋಟ ರಾಜೇಂದ್ರ ಉಡುಪ ಅವರ ಒಂದು ನೆನಪಿನ ಕಾರ್ಯಕ್ರಮ. ಆ ಸಂದರ್ಭದಲ್ಲಿ ಅವರವರ
ರಾಮಚಂದ್ರ
ರಾಮಚಂದ್ರ ಉಡುಪ, ರಾಜೇಂದ್ರ ಉಡುಪ, ಸಾರಿ, ರಾಮಚಂದ್ರ ಉಡುಪ ಅವರ ನೆನಪಿನ ಕಾರ್ಯಕ್ರಮ. ಹಾಗೆ ಅವರ ಕಿರು ಪರಿಚಯವನ್ನ ಮಾಡ್ಕೊಳ್ಬೇಕು ಅಂತೇಳಿ ವಿನಂತಿ ಮಾಡಿದ ಹಿನ್ನೆಲೆಯಲ್ಲಿ ನಾನು ಕೆಲವು ಮಾಹಿತಿಯನ್ನ ಸಂಗ್ರಹ ಮಾಡಿದ್ದೇನೆ. ಹೆಸರಲ್ಲೇ ಇರುವ ಹಾಗೆ ಅವರು ಕೋಟದವರು.
ಒಂದು ಬಡ ಕುಟುಂಬದಲ್ಲಿ ಜನಿಸಿದವರು. ನಂತರ ಪ್ರೌಢ ವಿದ್ಯಾ ವಿದ್ಯಾಭ್ಯಾಸ ಮಾಡಲಿಕ್ಕೂ ಕೂಡ ಕಷ್ಟ ಇರುವಂತಹ ಕಾಲದಲ್ಲಿ ಕುಂದಾಪುರದ ಒಬ್ಬರು ಉರಾಳ ಅನ್ನುವಂಥವರು ಅವರಿಗೆ ಪ್ರೌಢಶಾಲೆ ಕುಂದಾಪುರ ಪ್ರೌಢಶಾಲೆಯಲ್ಲಿ ಅಭ್ಯಾಸ ಮಾಡಲಿಕ್ಕೆ ಅವಕಾಶವನ್ನ ಮಾಡಿಕೊಡ್ತಾರೆ. ಅದೇ ಸಂದರ್ಭದಲ್ಲಿ ನಮ್ಮ ಕೋಟ ಶಿವರಾಮ್ ಕಾರಂತರ ಅಣ್ಣ ಕೆ ಲಕ್ಷ್ಮೀನಾರಾಯಣ್ ಕಾರಂತ್ ಅವರ ಮನೆಯಲ್ಲೇ ಬರುತ್ತೆ, ನಮ್ಮ ನಿಮ್ಗೆಲ್ರಿಗೂ ಗೊತ್ತಿರ್ಬೋದು. ಅವರ ಜೊತೆ ಒಡನಾಟದಿಂದ ರಾಮಚಂದ್ರ ಉಡುಪರು ಒಂದು ವೈಚಾರಿಕತೆಯನ್ನ ಬೆಳೆಸ್ಕೊಳ್ತಾರೆ, ವಿಜ್ಞಾನದ ಬಗ್ಗೆ ಹೆಚ್ಚಿನ ಆಸಕ್ತಿಯನ್ನ ಬೆಳೆಸ್ಕೊಳ್ತಾರೆ. ಪ್ರೌಢ ಶಿಕ್ಷಣ ಆದ ನಂತರದಲ್ಲಿ ಅವರು ಶಿಕ್ಷಕರಾಗಿ ತಮ್ಮ ವೃತ್ತಿಯನ್ನ ಮುಂದುವರಿಸ್ತಾರೆ. ಆ ಶಿಕ್ಷಕರಾಗಿ ಇರುವಾಗಲೇ ಅವರು ಬಿ ಎ, ಎಂ ಎ ಮತ್ತು ಬಿ ಇ ಅನ್ನು ಅವರು ಪೂರೈಸ್ತಾರೆ. ನಂತರದಲ್ಲಿ ಕೋಟೇಶ್ವರ ಪ್ರೌಢ ಶಾಲೆಯಲ್ಲಿ ಅವರು ಪ್ರಾಂಶುಪಾಲರಾಗಿ ಅಲ್ಲಿ ಕೆಲಸ ಮಾಡ್ತಾರೆ. ಕೆಲಸ ಮಾಡುವಾಗ ಅವರು ವಿಜ್ಞಾನದ ಬಗ್ಗೆ ಬಹಳಷ್ಟು ಕೆಲಸವನ್ನ ಆ ಸಂದರ್ಭದಲ್ಲಿ ಅವರು ಮಾಡ್ತಾರೆ. ಬಹಳ ಚಟುವಟಿಕೆಯಿಂದ ಅಲ್ಲಿ ತಮ್ಮ ವೃತ್ತಿಯನ್ನ ಮುಂದುವರಿಸ್ತಾರೆ. ಅದೇ ಸಂದರ್ಭದಲ್ಲಿ ಅವರಿಗೆ ಒಂದಷ್ಟು ಎಡಪಂಥೀಯರ ಸಂಪರ್ಕ ಬೆಳೀತದೆ. ಆ ಎಡಪಂಥೀಯರ ಸಂಪರ್ಕ ಬೆಳೆದಾದ ನಂತರದಲ್ಲಿ ಅವರು ಸಮುದಾಯದ ಜೊತೆಗೆ, ಆಗಿನ ಪ್ರಾರಂಭದಲ್ಲಿ ಸಮುದಾಯ ಏನಿತ್ತು ಆ ಸಮುದಾಯದ ಜೊತೆಗೆ ಅವರು ತಮ್ಮನ್ನ ಗುರುತಿಸಿಕೊಂಡ್ರು ಮತ್ತೆ ಅದರೊಟ್ಟಿಗೆ ಚಟುವಟಿಕೆಯಿಂದ ಕೆಲಸವನ್ನ ಮಾಡಿದ್ರು. ಹಾಗೆ ಅವರಲ್ಲಿರುವ ಮತ್ತೊಂದು ವಿಶೇಷ ಏನಂತೇಳಿ ಹೇಳಿದ್ರೆ, ಈ ಸಂವಿಧಾನದ ಆಶಯಗಳನ್ನ ಸಾಕಾರಗೊಳಿಸ್ತಕ್ಕಂಥ ಕೆಲಸದಲ್ಲಿ ಬಹಳ ಸಕ್ರಿಯವಾಗಿ ಅವರು ತೊಡಗಿಸಿಕೊಳ್ತಾರೆ. ಅದ ನಂತರದಲ್ಲಿ ವಿಜ್ಞಾನದ ಒಂದು ವಿಶೇಷ ಆಸಕ್ತಿಯ ವಿಷಯ ಆಗುತ್ತೆ. ಅದ ಕಾರಣಕ್ಕಾಗಿ ಅವರು ಮಕ್ಕಳಿಂದ ವಿಜ್ಞಾನದ ನಾಟಕಗಳನ್ನ ಬಹಳಷ್ಟನ್ನು ಅವರು ಮಾಡಿಸ್ತಾರೆ. ಅದು ಬಹಳ ಪ್ರಮುಖ ಚಟುವಟಿಕೆ ಆಗುತ್ತೆ. ಆ ನಂತರದಲ್ಲಿ ಕೋಟಾ ಜೂನಿಯರ್ ಕಾಲೇಜಲ್ಲಿ ಪ್ರಾಂಶುಪಾಲರಾಗಿ ಬಹಳ ವರ್ಷ ಅವರು ನಿವೃತ್ತರಾಗುವ ತನಕನೂ ಕೂಡ ಕೋಟಾ ಜೂನಿಯರ್ ಕಾಲೇಜಲ್ಲಿ ಪ್ರಾಂಶು ಪ್ರಾಂಶುಪಾಲರಾಗಿರ್ತಾರೆ. ಹಾಗೆ ರಾಷ್ಟ್ರಪತಿಯವರಿಂದ ಚಿನ್ನದ ಪದಕವನ್ನು ಕೂಡ ಅವರು ಪಡೆದಿರ್ತಾರೆ ಅನ್ನುವಂಥದ್ದು ಒಂದು ಹೆಮ್ಮೆಯ ವಿಷಯ. ಅದೇ ಹೊತ್ತಿಗೆ ಈ ವೈಜ್ಞಾನಿಕ ಸಮಾಜವಾದ ಆ ಸಂದರ್ಭದಲ್ಲಿ ಒಂದು ಮೂಡಿಬಂದಂತ ಒಂದು ಸಮಾಜವಾದ ಇದೇನಿದೆ, ಅಲೆ ಏನಿದೆ, ಅದನ್ನ ಅವರು ಅರ್ಥ ಮಾಡಿಕೊಳ್ಳುವಲ್ಲಿ ಮತ್ತೆ ಅದನ್ನ ಪ್ರಚಾರ ಪಡಿಸುವಲ್ಲಿ ಬಹಳಷ್ಟು ಕೆಲಸವನ್ನ ಮಾಡ್ತಾರೆ. ನಾನು ಕೂಡ ಯುವಕ ಆಗಿದ್ದೆ, ತುಂಬಾ ಸಣ್ಣವ ಇರುವಾಗ, ಒಂದು ಹತ್ತು ಹದಿನಾಲ್ಕು ವರ್ಷ ಇರುವಾಗ ನಮ್ಮ ಕೋಣಿಯಲ್ಲಿ ಒಂದು ಉಪನ್ಯಾಸವನ್ನ ಏರ್ಪಡಿಸಿದ್ರು. ಕೋಣಿ ಮತ್ತೆ ಕೋಟೇಶ್ವರದಲ್ಲಿ ಉಪನ್ಯಾಸವನ್ನ ಏರ್ಪಡಿಸಿದ್ರು. ಆಗ ನಮ್ಮ ಇವರು ಭಂಡಾರಲ್ಲೇ ಇದ್ದಾರೆ, ಅವರು ಕೂಡ ಯುವಕರಾಗಿದ್ದು ಆ ಕಾರ್ಯಕ್ರಮವನ್ನೆಲ್ಲವನ್ನು ಕೂಡ ಆರ್ಗನೈಸ್ ಮಾಡಿದ್ರು. ನಾನು ಆ ಉಪನ್ಯಾಸವನ್ನ ಕೇಳಿದ್ದೇನೆ. ಹಾಗೆ ಈ ಎಡ ಚಿಂತನೆಯ ಚಟುವಟಿಕೆಯಲ್ಲಿ ಬಹಳ ಸಕ್ರಿಯವಾಗಿ ಅವರು ತೊಡಗಿಸಿಕೊಳ್ತಾರೆ ಅಂತೇಳಿ ಹೇಳುವಂಥದ್ದು. ಅವ್ರ ಕುಟುಂಬದ ವಿಷಯಕ್ಕೆ ಬಂದ್ರೆ ಅವರಿಗೆ ನಾಲ್ಕು ಮಕ್ಕಳು, ಅದರಲ್ಲಿ ಎರಡು ಹೆಣ್ಣು, ಎರಡು ಗಂಡು. ಮಕ್ಕಳ ಬಗ್ಗೆ ನನಗೆ ಸರಿಯಾದ ವಿವರ ಇಲ್ಲ. ಆದರೆ ಈಗ ಇರುವವರಲ್ಲಿ ರಾಜೇಂದ್ರ ಉಡುಪ ಅಂತೇಳಿ ಹೇಳುವವರ ಹೆಸರನ್ನ ನೀವು ಎಲ್ಲರೂ ಕೂಡ ಕೇಳಿರ್ಬೋದು. ಅವರು ಈಗಿನ ಎನ್ ಐ ಟಿ ಕೆ, ಮೊದಲನೇ ಕೆ ಆರ್ ಎಸ್, ಈಗಿನ ಎನ್ ಐ ಟಿ ಕೆಯಲ್ಲಿ ಮೆಟ್ರಾಲಜಿ ಡಿಪಾರ್ಟ್ಮೆಂಟ್ ಅಲ್ಲಿ ಹೆಡ್ ಆಫ್ the department ಆಗಿ ನಿವೃತ್ತಿ ಆಗಿರುವವರು, ಮತ್ತೆ ದೊಡ್ಡ ಚಿಂತಕರು ಕೂಡ ಹೌದು ಡಾಕ್ಟರ್ ರಾಜೇಂದ್ರ ಉಡುಪ. ಇನ್ನೊಬ್ರು ಡಾಕ್ಟರ್ ಸುಶೀಲಾ ಉಡುಪ ಅಂತ, ಅವರು ಸುಮಾರು ದೀರ್ಘಕಾಲ ಕೋಟ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಶುಶ್ರೂಷೆ ಡಾಕ್ಟರ್ ಆಗಿದ್ರು. ಮತ್ತೆ ಬೇರೆ ಬೇರೆ ಕಡೆಯಲ್ಲಿ ಅವರು ಅದೇ ವೃತ್ತಿಯನ್ನ ಮುಂದುವರಿಸಿದ್ರು. ಮತ್ತೆ ಆ ವೃತ್ತಿಯಲ್ಲಿ ಇದ್ದುಕೊಂಡು ಅವರು ವೈಜ್ಞಾನಿಕ ಮನೋಭಾವವನ್ನ ಬಿತ್ತರಿಸ್ತಕ್ಕಂಥ, ಅದರಲ್ಲಿರ್ತಕ್ಕಂಥ ಮೌಢ್ಯವನ್ನ ಧಿಕ್ಕರಿಸ್ತಕ್ಕಂಥ ಕೆಲಸವನ್ನ ಅವರು ಮಾಡಿದ್ರು. ಈಗಲೂ ಅವರ ಲೇಖನಗಳು ಬಹಳಷ್ಟು ಪತ್ರಿಕೆಯಲ್ಲಿ ಬರುತ್ತೆ. ಇತ್ತೀಚಿನ ಕರೋನಾ ಸಂದರ್ಭದಲ್ಲಿ ಬಂದಂತ ಸುಮಾರು ವಿಚಾರಗಳಿಗೆ ಅವರು ವೈಜ್ಞಾನಿಕವಾದಂಥ ಉತ್ತರಗಳನ್ನು ಕೂಡ ಕೊಡುವಲ್ಲಿ ನಿರತರಾಗಿದ್ದರು. ಹಾಗೆ ಇನ್ನೊಬ್ರು ಕೋಟ ನಾಗರಾಜ್ ಉಡುಪ ಅಂತ, ಅವರು ಇಲ್ಲಿಯೇ ಇಲ್ಲಿದ್ದುಕೊಂಡು ಪಿ ಎಚ್ ಡಿಯನ್ನ ಮಾಡಿದಂಥವ್ರು. ನಂತರ ಮೆಡ್ರಾಸಲ್ಲಿ ಇರ್ತಕ್ಕಂಥ, ಚೆನ್ನೈಯಲ್ಲಿ ಇರ್ತಕ್ಕಂಥ Madras Institute of Development Studies ಅಂತೇಳಿ ಹೇಳುವಂಥ ಸಂಸ್ಥೆಯಲ್ಲಿ, ಅದು ಸರ್ಕಾರಿ ಅನುದಾನಿತ ಸಂಸ್ಥೆ, ಅದರಲ್ಲಿ ಪ್ರೊಫೆಸರ್ ಆಗಿದ್ರು. ಮತ್ತೆ ಎಷ್ಟೋ ಜನ ಅವರೊಬ್ರು ಇಕನಾಮಿಸ್ಟ್, ಹಾಗೆ ಎಷ್ಟೋ ಜನ ಅವರ ಅಡಿಯಲ್ಲಿ ಪಿ ಎಚ್ ಡಿಯನ್ನ ಪಡೆಯಲು ಕೂಡ ಸಹಕಾರವನ್ನ ಮಾಡಿದ್ರು. ಮತ್ತೊಂದು ವಿಶೇಷ ಏನಂದ್ರೆ ಹೇಳಿದ್ರೆ, ನಾಗರಾಜ್ ಉಡುಪ ಅವರು ನಮ್ಮ ದೇಶದ ಒಬ್ಬ ಉನ್ನತ ಆರ್ಥಿಕ ತಜ್ಞರಲ್ಲಿ ಕೂಡ ಒಬ್ರು ಅನ್ನುವಂತಹದ್ದನ್ನು ನಾವು ಗಮನಿಸಬಹುದು. ಹಾಗೆ ಹಿಂದೂ ಪತ್ರಿಕೆಯಲ್ಲಿ ಯಾವಾಗಲೂ ಕೂಡ ಅವರದ್ದು ಪ್ರಮುಖ ಅಂಕಣವಾಗಿ ಯಾವಾಗಲೂ ಅವರ ಆರ್ಥಿಕ ವಿಷಯಕ್ಕೆ ಸಂಬಂಧಪಟ್ಟ ಲೇಖನಗಳು ಬರ್ತಾ ಇರುತ್ತೆ. ಹಾಗಾಗಿ ರಾಮಚಂದ್ರ ಉಡುಪ ಅವರು ಅವರ ಜೀವನವೂ ಒಂದು ಆದರ್ಶಮಯ ಆಗಿರುವುದರ ಜೊತೆಗೇನೆ ಅವರು ಕೂಡ ಸಮಾಜಕ್ಕೆ, ಅವರ ಮಕ್ಕಳನ್ನು ಕೂಡ ಒಂದು ಉನ್ನತ ಕೊಡುಗೆಯನ್ನಾಗಿ, ಒಂದು ಜೀವಮುಖಿ ಆಲೋಚನೆಗೆ ಹಾಗೂ ಪ್ರಗತಿಪರ ಆಲೋಚನೆಗಳಲ್ಲಿ ತೊಡಗಿಸಿಕೊಳ್ಳುವ ರೀತಿಯಲ್ಲಿ ಅವರು ಸಮಾಜಕ್ಕೆ ಕೊಡುಗೆಯನ್ನು ನೀಡಿದ್ದಾರೆ ಅನ್ನುವಂತಹದ್ದನ್ನ ನಾವಿಲ್ಲಿ ನೆನಪಿಸಿಕೊಳ್ಬಹುದು. ಅದೇ ಹೊತ್ತಿಗೆ ನಮ್ಮ ಸಮುದಾಯಕ್ಕೆ ಈ ವಿಜ್ಞಾನದ ಚಟುವಟಿಕೆಗಳಿಗಾಗಿ ಒಂದು ನಿಧಿಯನ್ನ ಕೊಡ ಮಾಡುವುದರ ಮುಖಾಂತರ, ಆ ನಿಧಿಯಿಂದ ಬರ್ತಕ್ಕಂಥ ಏನೊಂದು ಆದಾಯ ಏನಿದೆ, ಆದಾಯದ ಮುಖಾಂತರ ಪ್ರತಿ ವರ್ಷವೂ ಸಾಧ್ಯ ಆದಷ್ಟು ವೈಜ್ಞಾನಿಕ ಚಟುವಟಿಕೆಗಳನ್ನ ಮಾಡಬೇಕು ಅನ್ನುವಂಥ ಅವರ ಆಶಯವನ್ನ ನಾವು ಮುಂದುವರಿಸ್ತಾ ಇದ್ದೇವೆ. ಧನ್ಯವಾದ.
ಧನ್ಯವಾದಗಳು ಸರ್. ನಮ್ಮ ಜೊತೆ ಈಗ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ರಾಜು ರೊಟ್ಟಿಮನಿಯವರು ನಮ್ಮ ಜೊತೆ ಇದ್ದಾರೆ. ಅವರನ್ನು ಎಲ್ಲರೂ ಪರವಾಗಿಯೂ ಸ್ವಾಗತಿಸ್ತಾ ಇದ್ದೀನಿ. ಹಾಗೆ ಈಗ ನಮ್ಮ ಜೊತೆ ಕೆ ಆರ್ ನಾಯಕ್ ಅವರಿದ್ದಾರೆ. ಅವರು ಈ ಸಭೆಗೆ ಶುಭ ನುಡಿಯನ್ನ ನುಡಿಬೇಕಂತ ಹೇಳಿ ಕೇಳ್ಕೊತಾ ಇದ್ದೀನಿ.
ಸಮುದಾಯ ಸಮುದಾಯ ಸಾಂಸ್ಕೃತಿಕ ಸಂಘಟನೆ ಕುಂದಾಪುರ ಇವರ ವತಿಯಿಂದ ನಡೆಯುವಂಥ ದಿವಂಗತ ಕೆ ರಾಮಚಂದ್ರ ಉಡುಪ ಇವರ ಸವಿನೆನಪಿಗಾಗಿ ವಿಜ್ಞಾನ ಕಾರ್ಯಕ್ರಮ, ಈ ಒಂದು ಕಾರ್ಯಕ್ರಮದ ವೇದಿಕೆಯಲ್ಲಿರುವ ಈ ಒಂದು ಸಂಸ್ಥೆಯ ಅಧ್ಯಕ್ಷರಾದ ಸದಾನಂದ ಬೈಂದೂರವರೇ, ಈ ಒಂದು ಹಾವು ಮತ್ತು ನಂಬಿಕೆ ಮತ್ತು ವಾಸ್ತವ ಈ ವಿಷಯವಾಗಿ ಮಾತನಾಡಲಿರುವ ಗುರುರಾಜ್ ಸನಿಲವರೇ, ವೇದಿಕೆಯಲ್ಲಿ ಉಪಸ್ಥಿತರಿರುವ ಎಲ್ಲ ಗಣ್ಯರೇ, ವೇದಿಕೆ ಮುಂದೆ ಆಸನಾಗಿರುವ ಎಲ್ಲ ಮಹನೀಯರೇ, ಮಹಿಳೆಯರೇ, ವಿದ್ಯಾರ್ಥಿಗಳೇ, ಸಮುದಾಯದ ಎಲ್ಲ ಪದಾಧಿಕಾರಿಗಳೇ, ಸಮುದಾಯವು ಸಮಾಜಕ್ಕೆ ಏನು ಬೇಕೋ ಅದನ್ನು ಕಾಲಕಾಲಕ್ಕೆ ಕೊಡ್ತಾ ಬಂದಿರುವುದನ್ನು ನಾವು ನೋಡ್ತಾ ಇದ್ದೇವೆ. ಅದು ಸಾಮಾಜಿಕವಾಗಿರಲಿ, ಶೈಕ್ಷಣಿಕವಾಗಿರಲಿ, ಸಾಂಸ್ಕೃತಿಕವಾಗಿರಲಿ, ವಿಜ್ಞಾನಿಕ ವೈಜ್ಞಾನಿಕವಾಗಿರಲಿ, ಎಲ್ಲ ವಿಷಯಗಳನ್ನು ಒಳಗೊಂಡು ಸಮಾಜಕ್ಕೆ ಕಾಲಕಾಲಕ್ಕೆ ತನ್ನ ಸೇವೆಯನ್ನು ಸಲ್ಲಿಸ್ತಾ ಬಂದಿರುವುದನ್ನು ನಾವು ನೋಡ್ತಾ ಇದ್ದೇವೆ. ಇಂದು ಕೂಡ ದಿವಂಗತ ಶ್ರೀಯುತ ರಾಮಚಂದ್ರ ಉಡುಪ ಅವರ ಒಂದು ಸವಿನೆನಪಿಗಾಗಿ ಹಾವು ನಂಬಿಕೆ ಮತ್ತು ವಾಸ್ತವ ಎನ್ನುವ ವಿಷಯವಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಉರಗ ತಜ್ಞರಾದ ಶ್ರೀಯುತ ಗುರುರಾಜ್ ಸನಿಲ್ ಇವರ ಒಂದು ಮಾಹಿತಿಯನ್ನು ನೆರೆದಿರುವ ಮಕ್ಕಳಿಗೂ ಹಾಗೂ ಮಹನೀಯರಿಗೆ ಹಾಗೂ ಮಹಿಳೆಯರಿಗೆ ನೀಡುವ ಒಂದು ಕೆಲಸ ಮಾಡ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ನಾವು ಪರಿಸರವನ್ನೇ ಮರೆತು ಬಿಟ್ಟಿದ್ದೇವೆ. ಪರಿಸರ ಸಮತೋಲನವಾಗಿರಬೇಕಾದ್ರೆ ಇದರಲ್ಲಿ ಮನುಷ್ಯರ ಜೊತೆಯಲ್ಲಿ ಹಾವುಗಳು, ಪ್ರಾಣಿಗಳು, ಪಕ್ಷಿಗಳು, ಕ್ರಿಮಿಕೀಟಗಳು ಇವೆಲ್ಲವೂ ಕೂಡ ಪರಿಸರದಲ್ಲಿ ಸಮಾನಾಂತರವಾಗಿದ್ದರೆ ಆ ಪರಿಸರ ಕೂಡ ಸ್ವಚ್ಛಂದವಾಗಿರಲಿಕ್ಕೆ ಸಾಧ್ಯ ಆಗ್ತದೆ.
ಈ ಒಂದು ನಿಟ್ಟಿನಲ್ಲಿ ಪರಿಸರದಲ್ಲಿ ಪರಿಸರದ ರಕ್ಷ ರಕ್ಷಣೆ ಮಾಡುವಲ್ಲಿ ಹಾವುಗಳ ಪಾತ್ರ ಬಹಳ ಪ್ರಾಮುಖ್ಯವಾದುದು. ಆ ವಿಷಯವಾಗಿ ಗುರುರಾಜ್ ಸನಿಲ್ ಅವರು ನಿಮಗೆ ಮುಂದೆ ತಿಳಿ ತಿಳಿಪಡಿಸಲಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ವಿದ್ಯಾರ್ಥಿಗಳಿಗೆ ಪ್ರಾಣಿಗಳು ಹಾಗೂ ಹಾವುಗಳು, ಪಕ್ಷಿಗಳು ಬಗ್ಗೆ ತಿಳುವಳಿಕೆ ಬಹಳ ಕಡಿಮೆ ಆಗಿದೆ. ಏಕೆಂದರೆ ಪುಸ್ತಕ ಮತ್ತು ಮನೆ, ಶಾಲೆ ಅಷ್ಟೇ, ಮೂರೇ ಬಿಟ್ಟರೆ ಮಕ್ಕಳಿಗೆ ಸಾಮಾನ್ಯ ಜ್ಞಾನದ ಕೊರತೆ ಬಹಳ ಇರ್ತದೆ. ಈ ಒಂದು ನಿಟ್ಟಿನಲ್ಲಿ ನಮ್ಮ ಸಮುದಾಯದವರು ಮಕ್ಕಳಿಗೆ ಜ ಸಾಮಾನ್ಯ ಜ್ಞಾನ ತುಂಬುವ ಒಂದು ದೃಷ್ಟಿಯಿಂದ ಇಂಥ ಕಾರ್ಯಕ್ರಮಗಳನ್ನು ಯಾವಾಗಲೂ ಮಾಡ್ತಾ ಇದ್ದಾರೆ. ಇದು ನಿರಂತರವಾಗಿ ನಡೆಯಲಿ. ಈ ಕಾರ್ಯಕ್ರಮ ನಡೆಸುವುದು ನಿಜವಾಗಿ ಶ್ಲಾಘನೀಯ ಹಾಗೂ ಅಭಿನಂದನೀಯ. ಇಂದು ಈ ಕಾರ್ಯಕ್ರಮದ ಕಾರ್ಯಕ್ರಮವನ್ನು ಯಾರ ಹೆಸರಲ್ಲಿ ಮಾಡ್ತಾ ಇದ್ದಾರೋ ಆ ಒಂದು ಮಹಾನ್ ವ್ಯಕ್ತಿಯು ನನಗೆ ಕೋಟ ಹೈಸ್ಕೂಲಿರುವಾಗ ನನ್ನ ಗುರುಗಳಾಗಿದ್ದರು. ಶ್ರೀಯುತ ರಾಮಚಂದ್ರ ಉಡುಪರು. ನಾನು ಎಂಟನೇ ಕ್ಲಾಸಲ್ಲಿರುವಾಗ ಅವರು ಪ್ರಿನ್ಸಿಪಲ್ ಆಗಿ ವಿವೇಕ ಜೂನಿಯರ್ ಕಾಲೇಜಲ್ಲಿದ್ದರು. ನಮಗೆ ಅವರು ಪಾಠ ಮಾಡದಿದ್ದರೂ ಕೂಡ ಅವರ ಶಿಸ್ತು ಮತ್ತು ಅವರು ನಡ ನಡೆದುಕೊಳ್ಳುವ ರೀತಿ ಮತ್ತು ಅವರ ಒಂದು ಬದ್ಧತೆ ಮಕ್ಕಳಿಗೆ ಮಾರ್ಗದರ್ಶನವಾಗಿದೆ. ಅವರು ಶಾಲೆಯಲ್ಲಿ ಇದ್ದಾರೆ ಅಂದ ಅಂತಾದರೆ ಮಕ್ಕಳು ಯಾರು ಕೂಡ ಅಶಿಸ್ತನ್ನು ಪ್ರ ಮಾಡುವುದಿಲ್ಲ. ಅವರನ್ನು ನೋಡಿದರೆ ಮಕ್ಕಳು ಹೆದರುತ್ತಿದ್ದಾರೆ. ಮಕ್ಕಳಿಗೆ ಆ ರೀತಿ ಅವರ ಬಗ್ಗೆ ಗೌರವ ಇತ್ತು. ಅಂಥ ಒಂದು ಮೇರು ವ್ಯಕ್ತಿತ್ವ ವ್ಯಕ್ತಿ ವ್ಯಕ್ತಿಗಳ ಹೆಸರಲ್ಲಿ ಇಂದು ಈ ಕಾರ್ಯಕ್ರಮ ಆಗುವುದು ನಿಜವಾಗಿಯೂ ಒಳ್ಳೆಯ ಕೆಲಸ. ಅದರಲ್ಲಿ ನಾನು ಭಾಗಿಯಾಗಿರುವುದು ಕೂಡ ನಮ್ಮ ಅದೃಷ್ಟ ಅಂತ ಕೂಡ ನಾನು ಹೇಳ್ತೇನೆ. ಅಂಥ ಮೇರು ವ್ಯಕ್ತಿತ್ವದ ಒಂದು ವ್ಯಕ್ತಿ ಹೆಸರಲ್ಲಿ ಈ ಒಂದು ವಿಜ್ಞಾನದ ವಿಷಯವಾಗಿ ಮಕ್ಕಳಿಗೆ ಅಗತ್ಯವಿರುವ ವಿಷಯದಲ್ಲಿ ಬೇರೆ ಬೇರೆ ವ್ಯಕ್ತಿಗಳಿಂದ, ಬೇರೆ ಬೇರೆ ಸಂಪನ್ಮೂಲ ವ್ಯಕ್ತಿಗಳಿಂದ, ಅನುಭವಗಳಿಂದ ಮಕ್ಕಳಿಗೆ ಅವರ ಅನುಭವಗಳನ್ನು ತಿಳಿಸುವ ಕೆಲಸ ಈ ಒಂದು ಸಂಸ್ಥೆಯಿಂದ ಆಗ್ತಾ ಇದೆ.
ಶ್ರೀಯುತ ರಾಮಚಂದ್ರ ಉಡುಪರು ಕೋಟದಲ್ಲಿ ಹುಟ್ಟಿ ಅವರಿಗೆ ನಾಲ್ಕು ಜನ ಮಕ್ಕಳಿದ್ರು. ಅವರೆಲ್ಲರೂ ಕೂಡ ಸಮಾಜಮುಖಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರ ಒಬ್ಬರ ಒಬ್ಬರು ಮಗಳು ಸುಶೀಲಾ ಅಂತವರು ಪ್ರೈಮರಿ ಹೆಲ್ತ್ ಸೆಂಟರ್ ಕೋಟದಲ್ಲಿ ಸೇವೆ ಸಲ್ಲಿಸ್ತಿರುವಾಗ ಅನೇಕ ಖಾಸಗಿ ಆಸ್ಪತ್ರೆ ಅಥವಾ ವೈದ್ಯರು ಕೂಡ ಇವರ ಸೇವೆಯನ್ನು ನೋಡಿ ಅಥವಾ ಇವರು ರೋಗಿಗಳೊಂದಿಗೆ ಇರುವ ಸಂಬಂಧವನ್ನು ಅಷ್ಟು ಚೆನ್ನಾಗಿ ಇಟ್ಟುಕೊಂಡು ಆ ರೀತಿ ರೋಗಿಗಳ ಸೇವೆಯನ್ನು ಮಾಡ್ತಾ ಇರುವುದು ನಿಜವಾದ ನೋಡಿದ್ದೇವೆ. ರಾಮಚಂದ್ರ ಉಡುಪರು ಕೂಡ ಬಹಳ ಕಟ್ಟುನಿಟ್ಟಿನ ಶಿಸ್ತಿನ ಒಂದು ವ್ಯಕ್ತಿಯಾಗಿದ್ದಾರೆ. ಅವರ ಶಿಷ್ಯರು ಅಂತ ಹೇಳಲಿಕ್ಕೆ ನನಗೆ ಬಹಳ ಸಂತೋಷವಾಗ್ತದೆ. ಅವರ ಕಾಲ ಶಾಲೆಯಲ್ಲಿ ಅಥವಾ ವಿವೇಕ ಹೈಸ್ಕೂಲಲ್ಲಿ ಕಲಿತ ಎಲ್ಲ ಮಕ್ಕಳು ಕೂಡ ಶಿಸ್ತಿನ ಸಿಪಾಯಿಗಳಾಗಿದ್ದಾರೆ. ಯಾಕೆಂದರೆ ಅವರ ಒಂದು ನಡೆನುಡಿ ಆ ರೀತಿ ಇತ್ತು. ಅಲ್ಲಿರುವ ಎಲ್ಲ ಅಧ್ಯಾಪಕರು ಕೂಡ ರಾಮಚಂದ್ರ ರಾಮಚಂದ್ರ ಕಾರ್ಕಡ ರಾಮಚಂದ್ರ ಉಡುಪರ ದಾರಿಯಲ್ಲೇ ನಡ್ಕೊಂಡು ಬಂದು ಮಕ್ಕಳಿಗೆ ಒಳ್ಳೆಯ ಒಂದು ಸಂಸ್ಕಾರ ಸಂಸ್ಕೃತಿಯನ್ನು ಕೊಡುವ ಜೊತೆಯಲ್ಲಿ ಒಳ್ಳೆಯ ವಿದ್ಯಾಭ್ಯಾಸ ಕೂಡ ಕೊಟ್ಟಿದ್ದಾರೆ ಎನ್ನುವುದು ಇಲ್ಲಿ ನೆನಪಿಸಿಕೊಳ್ಳಲೇಬೇಕಾಗ್ತದೆ. ಈ ಒಂದು ಕಾರ್ಯಕ್ರಮಕ್ಕೆ ಬಂದು ನನಗೆ ಎರಡು ಮಾತನಾಡಲು ಅವಕಾಶ ಮಾಡಿಕೊಟ್ಟಂಥ ಸಮುದಾಯದ ಎಲ್ಲ ಪದಾಧಿಕಾರಿಗಳನ್ನು ಅಭಿನಂದನೆ ಸಲ್ಲಿಸುತ್ತಾ, ಸಮುದಾಯವು ಇನ್ನು ಮುಂದೆ ಇನ್ನೂ ಹೆಚ್ಚಿನ ಸಮಾಜಮುಖಿ ಸೇವೆ ಮಾಡಲಿ ಅಂತ ಹಾರೈಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ನಮಸ್ತೆ.
ಗುರುವಿನ ಬಗ್ಗೆ ನೆನಪು ಮಾಡಿಕೊಂಡ ಶಿಷ್ಯರಿಗೆ ಧನ್ಯವಾದಗಳನ್ನು ತಿಳಿಸ್ತಾ, ಈಗ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ರಾಜಭಟ್ ಒಂದು ಮಾತಿನಲ್ಲಿ ಶುಭ ನುಡಿ. ಧನ್ಯವಾದ. ಭವನದಲ್ಲಿ ಧನ್ಯ ಶುಭ ನುಡಿಯನ್ನ ಸಲ್ಲಿಸಿದ್ದಾರೆ. ಈಗ ನೇರವಾಗಿ ನಾವು ಗುರುರಾಜ್ ಸುನೀಲ್ ಉಗ್ರ ತಜ್ಞರು ಅವರು ನೇರವಾಗಿ ಮಾತಾಡ್ತಾರೆ. ನಾನು ಎಲ್ರಿಗೂ ಕೂಡ ಒಂದೇ ಮಾತಿನಲ್ಲಿ ಧನ್ಯವಾದಗಳನ್ನು ತಿಳಿಸ್ತಾ ಸಭಾ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೇರವಾಗಿ ಉರಗ ಪ್ರಪಂಚಕ್ಕೆ ಸುನೀಲ್ ಗುರುರಾಜ್.